ದೇವರನ್ನೇ ಪ್ರಭವ, ದೇವರನ್ನೇ ಪ್ರಲಯ ಅಂತ ಕರೆದರು. ಯಾಕೆ ಅಂದರೆ ದೇವರು ಜಾಗತಿಕ ಸೃಷ್ಟಿ ಪ್ರಲಯಗಳಿಂದ ಆನಂದವನ್ನು ಅನುಭವಿಸುವ ವ್ಯಕ್ತಿ ಅಂತ. ಬಹಳ ಉಂಡಿ ತಿನ್ನೋವರಿಗೆ ಉಂಡಿ ಅಂತ ಹೆಸರು ಬೀಳ್ತದೆ. ಅದರೊಳಗೆ ಉತ್ತರ ಕರ್ನಾಟಕದವರು ಶೂರರು ಹೆಸರು ಕೊಡಲಿಕ್ಕೆ. ಉಂಡಿ ಬಹಳ ತಿಂತಿದ್ದಾದರೆ ಬರ್ರಿ ಉಂಡಿ ಆಚಾರ್ಯ ಅಂತ ಶುರುವೇ ಹೆಸರು ನಾಮಕರಣ ಆಗಿ ಹೋಯ್ತು. ಅವರಪ್ಪ ಸ್ವಾದರತ್ತಿ ಏನು ನಾಮಕರಣ ಮಾಡಿದ್ರೋ ಗೊತ್ತಿಲ್ಲ. ಇವರೊಂದು ಎರಡು ದಿವಸ ಬಂದಾಗ ಏನಾದರೂ ಎರಡು ತಿನ್ನೋ ಅಲ್ಲಿ ನಾಲ್ಕು ಉಂಡಿ ತಿಂದರು ಅಂದರೆ ಅವರ ಹೆಸರು ಬಿತ್ತೆ. ಉಂಡಿ ಆಚಾರ್ಯರು, ಪಾಯಸದ ಆಚಾರ್ಯರು, ಬುರ್ಬುರಿ ಆಚಾರ್ಯರು ಅಥವಾ ರಾಯರು. ಬರೀ ಆಚಾರ್ಯ ಏನು ತಿನ್ನೋರು, ಉಳಿದವ್ರೇನು ಅಗ್ದಿ ಪರಮ ವಿರಕ್ತರಿದ್ದ ಹಾಗೆ. ಉಂಡಿ ರಾಯರು, ಬುರ್ಬುರಿ ರಾಯರು, ಈ ರೀತಿ ಹೆಸರುಗಳನ್ನು ಕೊಟ್ಟು ಬಿಡ್ತಾರೆ. ಕಾರಣ, ಅವರು ಬುರುಬುರಿ ಅಲ್ಲ, ಬುರುಬುರಿ ಬಹಳ ಸೇರ್ತದೆ, ಬಹಳ ತಿಂತಾರೆ ಅಂತ. ತುಪ್ಪ ಸಕ್ಕರೆ ಅಂತ, ತುಪ್ಪ ಸಕ್ಕರೆ ತಿಂತಾರೋ ದಾನ ಮಾಡ್ತಾರೋ ಅಂತೂ ಪಾಪ ತುಪ್ಪ ಸಕ್ಕರೆ ಅಂತಿದ್ದಾರೆ. ಈ ಊರೊಳಗೂ ಇದ್ದಾರೆ, ಇಲ್ಲಿ ಬಂದಿರ್ಬೇಕು, ಎಲ್ಲರೂ ಕೂತಿರ್ತಾರೆ ಪಾಪ. ಹಾಗೆಲ್ಲ ಹೆಸರುಗಳಿವೆ. ಆ ತರಹ ಭಗವಂತನಿಗೆ ಪ್ರಭವ ಪ್ರಲಯ ಅಂತ. ಮತ್ತು ಭಗವಂತ ಬಂದು ರಾಯಚೂರೊಳಗೆ ನಾಮಕರಣ ಮಾಡಿಸ್ಕೊಂಡು ಹೋಗಲಿಲ್ಲ, ಗೊತ್ತೇ ಅವನಿಗೆ ಬಂದರೆ ನನಗೂ ಬಿಡೋದಿಲ್ಲ ಇವರು ಅಂತ. ತಾನೇ ಭಗವದ್ಗೀತೆಯಲ್ಲಿ ನಾಮಕರಣ ಮಾಡಿಕೊಂಡ, ಅಹಂ ಸರ್ವಸ್ಯ ಜಗತಃ ಪ್ರಭವ ಪ್ರಲಯಸ್ತಥ. ನಾನೇ ಪ್ರಭವ, ನಾನೇ ಪ್ರಲಯ. ಯಾಕೆ ಅಂದರೆ ನೀವೆಲ್ಲ ಉಂಡಿ ಬುರುಬುರಿ ತಿಂದರೆ ನಾನು ಪ್ರಭವ ಪ್ರಲಯಗಳನ್ನೇ ತಿಂತೇನೆ. ತಿನ್ನೋದು ಅಂದರೆ ಅರ್ಥ ಏನು? ತಿನ್ನೋದು ಅಂದರೆ ತಿನ್ನೋದಲ್ಲ, ಅದರಿಂದ ಆನಂದ ಪಡುವುದು.